ಹಲೋ ಸರ್, ನಮಸ್ತೆ.
ನಮಸ್ಕಾರ ಹೇಳಿ. ನಮಸ್ಕಾರ ಹೇಳಿ.
ಸರ್, ನಾವು ಇಲ್ಲಿ ಶಂಕರಲಿಂಗ ಬಡಾವಣೆಯಿಂದ ಮಾತಾಡ್ತಾ ಇದ್ದೀವಿ ಸರ್.
ಶಂಕರ್ಲಿಂಗ ಬಡಾವಣೆ ಹೇಳೇವಾ.
ಅಲ್ಲ ಸರ್, ಇಲ್ಲಿ ಕರೆಂಟ್ ಬಿಲ್ಲು ಚಿಕ್ಕ ಮಕ್ಳೆಲ್ಲ ಇರ್ತಾರೆ ಸರ್, ಬರ್ತಾರೆ ಕಿತ್ತಾಕ್ಬಿಟ್ಟು ಹೊಂಟೋಯ್ತಾನೆ ಸರ್. ನಾವ್ ಇವತ್ತು ಮನೇಲೇ ಇದ್ದೀವಿ.
ಹಾ,
ಬಂದು ಇಲ್ಲಿ ಇರಪ್ಪ ಕಟ್ ಮಾಡೋದ್ನು ಕಟ್ ಮಾಡಿ ಬಿಸಾಕ್ಬಿಟ್ಟವ್ರೆ. ಇಲ್ಲೇ ಹೇಳ್ಬೇಕು ತಾನೆ ಸರ್ ಒಂದ್ ಮಾತು. ಈಗ ಕಟ್ತೀವಿ, ಜಸ್ಟ್ ಮಿಸ್ ಕಟ್ತೀವಿ ಇರಪ್ಪ ಒಂದ್ 5 ನಿಮಿಷ ಇರು ಅಂದ್ರೂ ಇರ್ತಾ ಇಲ್ಲ ಸರ್. ಕಟ್ಟಿ ಕಿತ್ತಾಕ್ಬಿಟ್ಟು ಎಲ್ಲಾರ ಮನೆಗೂ ಹೋಯ್ತಾನಲ್ಲ ಸರ್.
ಏನಕ್ಕೆ ಕಿತ್ತಾಕ್ತಿರೋದು?
ಬಾರಿ ದೌರ್ಜನ್ಯದಿಂದ ಮಾತಾಡ್ತವ್ರೆ.
ಏನಕ್ಕೆ ಕಿತ್ತಾಕ್ತಿರೋದು?
ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ಸರ್. ಏನ್ ಜಾಸ್ತಿ ಇಲ್ಲ ಸರ್, ಈ ಬರೋ ಹೋದ ತಿಂಗಳು ಸರ್ ಕಟ್ಬೇಕು. ಕಟ್ತೀವಿ, ಈ ನಿಮಿಷ ಕಟ್ತೀವಪ್ಪ, ನಾವ್ ಅಷ್ಟು ಓದ್ ಬರ್ದಿಲ್ಲ ನಾವು.
ಹಾ,
ಕಟ್ಟಾಗ ಒಂದ್ 5 ನಿಮಿಷ ತಡ್ಕಪ್ಪ ಅಂದ್ರು ಕೇಳ್ತಾ ಇಲ್ಲ ಸರ್. ಕಿತ್ತಾಕ್ಬಿಟ್ಟು ಹೊಂಟೋದ್ರಲ್ಲ ಸರ್.
ಎಷ್ಟ್ ಕಟ್ಬೇಕು? ಎಷ್ಟ್ ಕಟ್ಬೇಕು?
500 ರೂಪಾಯಿ ಸರ್.
500 ರೂಪಾಯಿಗೆ ಕರೆಂಟ್ ಕಟ್ ಮಾಡವ್ರಾ?
ಹ್ಞೂ, ಕಟ್ ಮಾಡ್ಬಿಟ್ರು ಸರ್.
ಅಲ್ಲ ಅವ್ರ ಅಲ್ಲಿ
ಹ್ಞೂ, ಇಲ್ಲೇ ಇದ್ದಾರೆ ಸರ್.
ಕೊಡಿ ಅವ್ರ ಕೈ ಫೋನು
ಯಾರೋ ಕೊಟ್ರು ಸರ್ ನಂಬರ್, ಅದಕ್ಕೆ ನಿಮ್ಗೆ ಫೋನ್ ಮಾಡ್ತೀವಿ ಸರ್. ಸ್ವಲ್ಪ ಇದು ಮಾಡಿ ಸರ್.
ಕೊಡಿ. ಅಲ್ಲಿ ಎಲ್ಲ ಎಲ್ಲ
ಎಲ್ಲಾರ ಮನೆಗೂ ಹಂಗೆ ಮಾಡ್ತಾನೆ ಸರ್. ಬಡವ್ರು ಇಲ್ಲಿ ಇರೋರೆಲ್ಲ ಏನು ಶ್ರೀಮಂತರೇನಿಲ್ಲ ಸರ್.
ಎಲ್ಲ ಹೆಂಗಸರು ಸೇರ್ಕೊಂಡು ಕಿತ್ತೋದ್ ಬದಲು ತಗೊಂಡ್ ಹೊಡೀರಿ. ಎಲ್ಲ ತುಂಬ್ಕೊಳ್ಳಿ, ಹೆಂಗಸರೆಲ್ಲ ಸೇರ್ಕೊಳ್ಳಿ, ಅಕ್ಕಪಕ್ಕ ಇರೋರೆಲ್ಲ
ಯಾರ್ ನಂಬರ್ ಮಾಡ್ಕೊಟ್ರು ನೀವು ಇಸ್ಕೊತಾ ಇಲ್ಲ ಸರ್ ಅವರು. ಅಷ್ಟು ಇದರಿಂದ ಮಾಡ್ತಾರೆ, ಬಾರಿ ಉಟ್ಕೊಂತಾರೆ ಸರ್ ಹಂಗೆ.
ಕೊಡಿ. ವೀಡ ಮಾಡಿ ಅವ್ರ, ವೀಡ ಮಾಡಿ ಅವ್ರದ್ದು, ವೀಡ ಮಾಡ್ಕೊಳ್ಳಿ ಅವ್ರದ್ದು,
ದಮ್ ಬಿಡು.
ವೀಡ ಮಾಡಿ ಅವ್ರದ್ದು. ಇವೆಲ್ಲ ಓಟ್ ಹಾಕಿರೋದಕ್ಕೆ ನಂಬಿ ನಂಬಿ ಜಾಸ್ತಿ ನೋಡಿ ಓಟ್ ಹಾಕಿರೋದಕ್ಕೆ.
ಹಾ, ನಂಬಿ ಓಟ್ ಹಾಕಿದ್ರೆ ಇವ್ರು ನಮ್ಗೆ ಬಗ್ನಿ ಕೂಡ ಹೊಡಿತಾರಲ್ಲ. ಅಲ್ಲ, ಇಲ್ಲಿ ಯಾರು ಓದಿರೋರು ಇಲ್ಲಪ್ಪ, ಒಂದ್ ಸ್ವಲ್ಪ ಹೇಳು ನಮ್ ಕೇಳ್ಕೊತೀವಿ ಅಂತ ಹೇಳಿದ್ರೆ ಕಿತ್ತಾಕ್ಬಿಟ್ಟು ಒಂದೇ ಉಸ್ರಿಗೆ ಏನ್ ಬಾರಿ ಇದರಿಂದ ಮಾತಾಡ್ತಾರೆ.
ಹಾ, ವೀಡ ವೀಡ ಮಾಡ್ಕೊಳ್ಳಿ ಅದನ್ನ
ಮಾತಾಡ್ರಿ
ಕೊಡಿ ಅವ್ರಿಗೆ.
ಸರ್, ಮಾತಾಡ್ತಾರೆ ಸರ್ ಅವರು.
ವೀಡ
ನಾವು ಹೋಗ್ಬೇಕು, ನಾವು ಕಟ್ಟಿದೀವಲ್ಲ.
ಅಲ್ಲಿ ಯಾರೇ ಅಲ್ಲಿ ಇನ್ನೊಬ್ರು ಯಾರಿಗ್ಯಾರು ವೀಡಿಯೋ ಮಾಡ್ಕೊಳಕ್ ಹೇಳಿ ನೀವು.
ಫೋನ್ ಕೊಟ್ರು ನೋಡಿ, ಮಾತಾಡೋದಿಲ್ಲ ಏನಿಲ್ಲ.
ಅಲ್ಲೇ ಇನ್ನೊಬ್ರು ಯಾರಿದ್ದಾರೆ ಅವ್ರ ಕೈಗೆ ವೀಡಿಯೋ ಕೊಟ್ಬಿಟ್ಟು ವೀಡಿಯೋ ಮಾಡ್ಸಿ. ಇನ್ನೊಬ್ರು ಯಾರು ಇದ್ರೆ ಹೆಂಗಸರು ಯಾರು ಇಲ್ವಾ ಅಲ್ಲಿ ಹೆಂಗಸರು?
ಬಾರಿ ಮಾತಾಡೋದು.
ಒಂದ್ ನಾಲ್ಕೈದು ಜನ ಹೆಂಗಸರು ಸೇರ್ಕೊಂಡು ಅಲ್ಲಿ ಬರ್ಲ್ ಕಡಿ ತಗೊಳ್ಳಿ, ಕಿತ್ತೋದ್ ಬರ್ಲ್ ತಗೊಳ್ಳಿ.
ಯಾರ್ರೀ ಮಾತಾಡಿದಿವ್ರೆ?
ಯಾರೋ ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು DPK Paramesh ಅಂತ.
ಯಾರು? ಹೇಳಿ.
ಏನ್ ವಿಷಯ?
ಏನ್ ವಿಷಯ ಅಂತಂದ್ರೆ ಬಿಲ್ ಪೇಮೆಂಟ್ ಆಗಿಲ್ಲ, ಬಿಲ್ ಕಟ್ ಮಾಡಿದೀನಿ ಸರಿನಾ?
ಎಷ್ಟು ಕೊಡ್ಬೇಕು ದುಡ್ಡು ಅವರು?
ಬಿಲ್ ನೋಡಿ ಸರ್, ಬಿಲ್ ಅಲ್ಲಿ ಇದೆ. ಎಷ್ಟು ಕಟ್ಬೇಕು ಅಂತ ಹೇಳಿ.
ನೀವ್ ಹೇಳಿ.
590 ರೂಪಾಯಿ ಬಿಲ್ ಕಟ್.
ಎಷ್ಟಿದೆ ಹೇಳಿ ನೀವು ಬಾಯ್ ಬಿಟ್ಟು ಎಷ್ಟಿದೆ ಹೇಳಿ.
ಹಾ,
ಎಷ್ಟಿದೆ ಬಿಲ್ಲು?
590 ರೂಪಾಯಿ ಬಾಕಿ ಇದೆ, ಅದಕ್ಕೆ ಬಿಲ್ ಮಾಡಿದೀನಿ.
590 ರೂಪಾಯಿಗೆ ನೀವು ಮೀಟರ್ ಕಿತ್ತ ಬಿಲ್ ಕರೆಂಟ್ ಕಟ್ ಮಾಡಿ ಅಂತ ಹೇಳಿದ್ಯಾ?
ಹೌದು ಸರ್, ಹೇಳಿದ್ದಾರೆ, ಆಫೀಸಲ್ಲಿ ಹೇಳಿದಾರೆ, ಆಫೀಸಲ್ಲಿ ಕೇಳ್ಕೊಳಕ್ ಹೇಳಿ.
ನೀವೆಲ್ಲ ಜೈಲ್ಗೆ ಹೋಯ್ತಿದ್ದೀರಿ ನೋಡಿ.
ಆಯ್ತು, ಒಳ್ಳೇದಾಗ್ಲಿ ಸರ್, ಆಫೀಸಲ್ಲಿ ಹೋಗಿ ಮಾತಾಡಿ.
ಅಲ್ಲ, ನೀವೆಲ್ಲ ಜೈಲ್ಗೆ ಹೋಯ್ತಿದ್ದೀರಿ ನೀವು.
ಆಯ್ತು, ಏನಾಗಿಲ್ಲ ಸರ್, ಏನು ತಪ್ಪು ಮಾಡಿಲ್ಲ ನಾವು, ತಲೆ ಮಾಡಿಲ್ಲ, ಏನು ಮಾಡಿಲ್ಲ.
ಆ ತಪ್ಪು ಮಾಡಿಲ್ಲ ಕಣ್ರಿ. 500 ರೂಪಾಯಿ ಕಟ್ಟಿಲ್ಲ ಅಂತ ನೀವು ಕರೆಂಟ್ ಬಿಲ್ ಕಿತ್ತಾಕ ಅಂತ ಅವ್ರು. ಬನ್ರಿ, ನಾ ತೋರಿಸ್ತೀನಿ ಬನ್ರಿ.
ಕಟ್ ಮಾಡಿದೀನಿ, ಆಫೀಸಲ್ಲಿ
ಒಂದೊಂದ್ ಲಕ್ಷ, 2-2 ಲಕ್ಷ, ಒಂದೊಂದ್ ಕೋಟಿ ಬ್ಯಾಲೆನ್ಸ್ ಕಟ್ಬೇಕು. ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಉದ್ದಿಮೆದಾರರು ಒಂದೊಂದ್ ಕೋಟಿ, 2-2 ಕೋಟಿ ಬಿಲ್ ಬ್ಯಾಲೆನ್ಸ್ ಇಟ್ಕೊಂಡವ್ರಲ್ಲ, ಅವ್ರ ಹತ್ರ ಏನ್ ಕಿತ್ತಾಕ್ತೀರಿ ನೀವು?
ಏನ್ ಹೇಳಿ ಸರ್? ಪ್ರೆಸೆಂಟ್ ನಮ್ಗೆ ಹೇಳಿ, ಕೇಳ್ಕೊಳ್ಳಿ ಸರ್ ಒಂಚೂರು. ನಮ್ಗೆ ಎ ಮತ್ತು AW ಏನ್ ಹೇಳಿದ್ರೆ ಆ ಮಾರ್ಗದರ್ಶನ ಮಾತಾಡಿದೀನಿ.
ಆ ಕೊಡಿ ಕೊಡಿ. AW ಯಾರು?
ಪ್ರಶಾಂತ್ ಅಂತ ಅಲ್ಲೋಗಿ ಮಾತಾಡಿ ಸರ್.
ಕೊಡಿ ಅವ್ರ ನಂಬರ್ ಕೊಡಿ, AW number ಕೊಡಿ.
ಆಫೀಸಲ್ಲಿ ಮಾತಾಡು, ಮಾತಾಡು.
MLA ಕೊಡ್ರಿ ಮತ್ತೆ.
AAA number ಕೊಡ್ರಿ ಇಲ್ಲಿ.
ಅವ್ರ
ನಿಮ್ಗೆಲ್ಲ ಗಾಚಾರ ಬಿಡ್ಸ್ಬಿಡ್ತಾರೆ ಕಣ್ರಿ ಜನ. ಜನ ರೊಚ್ಚಿಗೆದ್ರೆ.
ಬೇರೆ ಮಾತಾಡ.
ಈಗ ಅವ್ನ್ ಕಿತ್ಬಿಟ್ಟು ಹೋಗ್ಲಿ, ನೀವು ಕಲೆಕ್ಷನ್ ತಗೊಳ್ಳಿ.
ಸರಿ ಸರ್.
ನೀವು ಕಲೆಕ್ಷನ್ ತಗೊಳ್ಳಿ, ಅವ್ನ್ ಕಿತ್ಬಿಟ್ಟು ಹೋಗ್ಲಿ. ಎಲ್ಲ ಹೆಂಗಸರೆಲ್ಲ ಸೇರ್ಕೊಂಡು ನಾನು ಸಂಜೆ ಒಂದ್ 5 ಗಂಟೆ ಮೇಲೆ ಫೋನ್ ಮಾಡಿ. ಒಂದ್ ಎಷ್ಟ್ ಜನ, ಎಷ್ಟು ಮನೆಗಳಿವೆ ಅಲ್ಲಿ?
ಸರ್ ಇದೆ ಸರ್, ಇಲ್ಲಿ ಒಂದು 150 ಮನೆನೇ ಇದೆ ಸರ್. 150 200 ಮನೆ.
150 ಮನೆಯಲ್ಲಿ ಎದೆ ಕೊಟ್ಟು ಮಾತಾಡಂತ ಗಂಡಸರು ಯಾರು ಇಲ್ವಾ? ಸಿದ್ದರಾಮಯ್ಯ, ಯಡಿಯೂರಪ್ಪ, ಕುಮಾರಸ್ವಾಮಿ ಅಂತ ಓಡಾಡೋರು ಯಾರು ಮನೆ ಅಲ್ರಿ ಇಲ್ವಾ ಅಲ್ಲಿ?
ಎಲೆಕ್ಷನ್ ಮಾತ್ರ ಬರ್ತಾರೆ ಸರ್, ಕೈ ಮುಗಿತೀನಿ ಕಾಲ್ ಮುಗಿತೀನಿ ಹಾಕ್ರಿ ಅಂತ.
ಹಾ, ಈಗ ಬರ್ಲ್ ತಗ ಹಾಕಿ.
ಮಾಡಲ್ಲ.
ಈಗ ಫೋನ್ ಕಟ್ ಮಾಡಿ ಹೆಂಗಸರೆಲ್ಲ ಒಗ್ಗಟ್ಟಾಗಿ ಒಂದು ಸೇರ್ಕೊಂಡು ನನಗೆ ಫೋನ್ ಮಾಡಿ ಸಂಜೆ 5 ಗಂಟೆ ಮೇಲೆ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.